ಕೋಲಾರ ವಿಧಾನಸಭಾ ಕ್ಷೇತ್ರದ ವೇಮಗಲ್ಲು ಕುರುಗಾಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೊತ್ತನೂರು ಮಂಜು, ಮಾಜಿ ರಾಜ್ಯಸಭಾ ಸದಸ್ಯರಾದ ಸುದರ್ಶನ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ರವರ ನಾಯಕತ್ವದಲ್ಲಿ ಮಂಜುಳಾ ಸುರೇಶ್ ರವರು ವಾರ್ಡ್ ನಂಬರ್ ಹದಿಮೂರರಲ್ಲಿ ಆಕಾಂಕ್ಷಿಯಾಗಿದ್ದು, ಮಂಜುಳಾ ಸುರೇಶ್ ರವರು ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿ ಕಳುಹಿಸಿದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಮುಂದಿನ ದಿನಗಳಲ್ಲಿ ಮಾದರಿ ವಾರ್ಡ್ಗಳನ್ನಾಗಿ ಮಾಡುವ ಮಹದಾಸೆ ಹೊಂದಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ತಾಲೂಕು ಒಬಿಸಿ ಅಧ್ಯಕ್ಷರಾದ ದೀಪಕ್, ಆನಂದ್, ಸಂತೋಷ್, ಕೃಷ್ಣಪ್ಪ, ಮೌಲಾ ರವರು ವೇಮಗಲ್ಲು ಕುರುಗಾಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಹದಿನೇಳು ವಾರ್ಡ್ಗಳಿದ್ದು ಎಲ್ಲ ವಾರ್ಡ್ಗಳ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ಅಂತ ಕೊಡುಗೆ ಜನರು ನಿಮ್ಮನ್ನೇ ಯಾಕೆ ಆರ್ಸ್ ಆರ್ಸ್ ಕಳಿಸ್ಬೇಕು? ಮತ್ತೆ ಆರ್ಸ್ ಕಳಿಸಿದ ನಂತರ ಇಲ್ಲಿನ ಸಮಸ್ಯೆಗಳಿಗೆ ಯಾವುದಕ್ಕೆ ಮೊದಲನೇದಾಗಿ ಆದ್ಯತೆ ಕೊಡ್ತೀರಾ?
ಮೇಡಮ್, ಜನತೆ ನಮ್ಮನ್ನು ಇತ್ತೀಚೆಗೆ ನೋಡ್ತಿರೋಂಥವ್ರಲ್ಲ, ಮೊದಲಿನಿಂದ ನಾವೇನು ನಾವು ಯಾವ ಥರ ಇದ್ದೀರಿ ಅಂತೇಳಿ ಮೊದಲಿಂದ ಅವ್ರು ನಮ್ಮನ್ನು ನೋಡ್ತಿದ್ದಾರೆ, ನಮ್ಮನ್ನು ಗುರುತಿಸಿದ್ದಾರೆ.
ಚಿರಪರಿಚಿತರಾಗಿ.
ಇವತ್ತು ಅವ್ರು ನಮ್ಮನ್ನು ನಿಲ್ಲಿಸಿ ಅವ್ರ ಕಾ ಅವ್ರ ಸೇವೆಯನ್ನು ಮಾಡಿಕೊಡೋ ಅವಕಾಶ ನಮಗೆ ಮಾಡಿಕೊಟ್ರೆ ಅಲ್ಲಿನ ರಸ್ತೆ ಸುಧಾರಣೆಗೆ, ನೀರಿನ ಪರಿಹಾರಕ್ಕೆ, ಮತ್ತು ಎ ಖಾತಾ ಬಿ ಖಾತಾ ಅವೆಲ್ಲ ಆಗುವಂಥ ಸುಮಾರು ಕಾರ್ಯಗಳು ಪೆಂಡಿಂಗಲ್ಲಿದೆ. ಅವ್ರಿಗೆ ಅಂತ ಏನು ಮಾಡಬೇಕೋ ಅದನ್ನು ನಾವು ಅವ್ರ ಮನೆ ಹತ್ರ ಹೋಗಿ ಅವ್ರನ್ನ ಕೇಳಿ ಅವ್ರ ಕೆಲಸಗಳು ಪಟ್ಟಣ ಪಂಚಾಯಿತಿ ಮಟ್ಟದಲ್ಲಿ ಏನು ಕಾರ್ಯಗಳಿದೆಯೋ ಅದನ್ನು ಮಾಡ್ಕೊಳ್ಳೋಕ್ಕೆ ನಾವು ಸಿದ್ಧವಾಗಿ ಬದ್ಧವಾಗಿ ನಿಂತಿರ್ತೀರಿ ಮೇಡಮ್.
ಸರ್, ತಮ್ಮ ಪರಿಚಯ ಮಾಡಿಕೊಂಡು ಮೇಡಮ್ ಅವರ ಜೊತೆ ಜೊತೆಯಲ್ಲೂ ತಾವು ಹೆಜ್ಜೆ ಹಾಕೊಂಡ್ ಬಂದಂಥವ್ರು, ಅವರು ಏನು ಸಾಮಾಜಿಕ ಕಳಕಳಿ, ಸಾಮಾಜಿಕ ಸೇವೆನಲ್ಲಿ ತಾವು ಹೆಜ್ಜೆ ಇಟ್ಕೊಂಡು ಬಂದಂಥವ್ರು, ತಾವೇನು ಹೇಳಕ್ ಬಯಸ್ತೀರಾ ಸರ್ ನಮ್ಮ ವಾಹಿನಿಯ ಪರವಾಗಿ ಜನತೆಗೆ?
ಆ, ನನ್ನ ಹೆಸರು ಸುರೇಶ್ ಅಂತ, ಇದೇ ಗ್ರಾಮದ ಆ, ವಾಸಿಯಾಗಿರ್ತೇನೆ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಆ, ಗ್ರಾಮದ ಜನರ ಚಿರಪರಿಚಿತನಾಗಿ ಈ ಗ್ರಾಮದಲ್ಲಿ ನಾನು ಗುರುತಿಸ್ಕೊಂಡಿದ್ದೇನೆ.
ಎಷ್ಟು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರಿ ಸರ್?
ಮತ್ತು ನಾವು ಸಾಕಷ್ಟು ಸುಮಾರು ಒಂದು ಒಂದು ಮೂವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಕಾರ್ಯ ಕಾರ್ಯಕರ್ತನಾಗಿ, ಪಕ್ಷದ ನಿಷ್ಠಾವಂತ ವ್ಯಕ್ತಿಯಾಗಿ ಗುರುತಿಸ್ಕೊಂಡಿದ್ದೇವೆ.
ರಾಜಕೀಯಕ್ಕೆ ಬರಕ್ಕೆ ಪ್ರೇರೇಪಣೆ ಹೇಗೆ ಸರ್ ತಮಗೆ?
ರಾಜಕೀಯಕ್ಕೆ ಪ ಪ್ರೇರೇಪಣೆ ಏನಂದರೆ, ಜನರ ಸೇವೆ ಏನಾದರೂ ನಾವು ಒಂದು ರೀತಿಯಾಗಿ ಸಲ್ಲಿಸಬೇಕು ಮತ್ತು ಜನರಿಗೆ ಯಾವುದೋ ಒಂದು ಒಂದು ಒಳ್ಳೆ ರೀತಿಯಾದಂಥ ಮೊದಲನೇ ಪಟ್ಟಣ ಪಂಚಾಯಿತಿಯ ಮೊದಲನೇ ಚುನಾವಣೆ ಆಗಿರೋದರಿಂದ ಈ ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ ಒಳ್ಳೆಯ ಒಂದು ಬೇಸಿಕ್ಕು ಆಗಬೇಕು, ಒಳ್ಳೆಯ ಆರಿಸಿ ಬರ್ತಕ್ಕಂಥ ವ್ಯಕ್ತಿಗಳು ಬರಬೇಕು ಅನ್ನೋ ಜನರ ಒತ್ತಾಯದ ಮೇರೆಗೆ ನಾವು ಇಲ್ಲಿ ಸ್ಪರ್ಧಿಸ್ಬೇಕಂತ ಬಯಸಿ ಮತ್ತು ಜನರಿಗೆ ಆಗು ಹೋಗುಗಳಿಗೆ ಏನು ಸಮಸ್ಯೆಗಳಿದ್ರೂ ಕೂಡ ನನ್ನ ಸತೀಮಣಿಯವರ ಶ್ರೀಮತಿಯವರ ಮಾರ್ಗದರ್ಶನ ಕೊಡ್ತಾ ಆ ವಾರ್ಡ್ನ ಎಲ್ಲ ಮತದಾರ ಬಂಧುಗಳು ಅವರಿಗೆ ಏನು ಸಮಸ್ಯೆಗಳಿರ್ತದೆ, ಜನರು ಯಾರೇ ಆಗಿರಲಿ, ಯಾರೇ ಮತ ಕೊಟ್ಟಿರಲಿ, ಯಾವುದೇ ಪಕ್ಷದವರ ಸರ್ವ ಜನ, ಎಲ್ಲ ಜನತೆ ಆ ಜನತೆಯ ಪರವಾಗಿ ಧ್ವನಿ ಎತ್ತಿ ಆ ವಾರ್ಡ್ನ ಯಾವುದೇ ಸಮಸ್ಯೆಗಳನ್ನ ಆಗಲಿ ಬಗೆಹರಿಸ್ತಕ್ಕಂಥ ದೃಢವಾದ ನಿರ್ಧಾರದೊಂದಿಗೆ ನಾವು ಜನರ ಸೇವೆ ಸಲ್ಲಿಸ್ಬೇಕಂತೇಳಿ ನಾವು ಬಂದಿದ್ದೀವಿ.
ಸರ್, ವಾರ್ಡಿನ ಜನತೆಗೆ ತಾವು ಕೊಟ್ಟಂತ ಕೊಡುಗೆ ಏನು ಸರ್?
ನಾವು ಕೊಟ್ಟಂಥ ಕೊಡುಗೆ, ನಾನೊಬ್ಬ ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಮತ್ತು ನಾನು ಎಲ್ಲ ಸಮಾಜ ವರ್ಗ, ಎಲ್ಲ ಎಲ್ಲ ಸ ವರ್ಗ ಸಮಾಜದ ಎಲ್ಲ ವರ್ಗದ ಜನರ ಒಡನಾಟದಲ್ಲಿ ಇದ್ದೀನಿ ಅಂತೇಳಿ ಕಷ್ಟ ಸ ಅರ್ಥ ನಾಡಿ ಮಿಡಿತವನ್ನು ನಾನು, ಹೌದು, ನಾಡಿ ಮಿಡಿತ ಕಾ ಹರಿತಿದ್ದೇವೆ.
ಜನರ ಕಷ್ಟನ ನಾಡಿ ಮಿಡಿತನ ಅದರಿಂದ ಬಲ್ಲಂತವ್ರು.
ಮತ್ತು ಎಲ್ಲರಲ್ಲೂ ಒಬ್ಬನಾಗಿ ಎಲ್ಲರಲ್ಲೂ ಬೆರೆತು ನಾನು ಈ ಊರಿನ ಹದಿಮೂರನೇ ವಾರ್ಡ್ನ ಅಥವಾ ಊರಿನ ಸಮಸ್ತ ವೇಮಗಲ್ ಗ್ರಾಮದ ಜನರ ಚಿರಪರಿಚಿತನಾಗಿ ಆ ಜನರ ಸೇವೆ ಸಲ್ಲಿಸ್ಬೇಕಂತ ಅಂತ ನಾವು ಬಯಸಿದ್ದೇವೆ. ಏನಾದರೂ ಇದೆಯಾ
ಸರ್, ನಿಮಗೆ ನೇರ ಸ್ಪರ್ಧೆ ಆದಂಥ ಕೊತ್ತೂರು ಮಂಜುಣ್ಣವರ ಸಹಕಾರ ಮತ್ತು ಎಮ್ ಎಲ್ ಸಿ ಅನಿಲ್ ಅಣ್ಣವ್ರ ಸಹಕಾರದಿಂದ ಮತ್ತು ಮಾಜಿ ಸಭಾಪತಿಗಳಾದ ಸುದರ್ಶನ್ ಅಣ್ಣವ್ರ ಸಹಕಾರ ಇದ್ದರೆ ನಾನು ಅಲ್ಲಿ ನಿಂತು ಅಲ್ಲಿನ ಪ್ರಜೆಗಳಿಗೆ ಒಳ್ಳೆ ರೀತಿಯಲ್ಲಿ ಕಾರ್ಯಗಳನ್ನ ಮಾಡಿಕೊಡ್ಬೇಕು ಅಂತ ತುಂಬ ಅಭಿಲಾಷೆಯಿಂದ ಅಲ್ಲಿ ಸ್ಪರ್ಧಿಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಮತ್ತು ಇವರೆಲ್ಲರ ಮಾರ್ಗದರ್ಶನದಿಂದ ಈ ಮೊದಲನೇದಾಗಿ ವಿ ವೇಮಗಲ್ಲು ಮತ್ತು ಕುರುಗಲ್ಲು ಮೊದಲನೇ ಪಟ್ಟಣ ಪಂಚಾಯಿತಿ ಎಲೆಕ್ಷನ್ ಆಗಿರೋದ್ರಿಂದ ಇಲ್ಲಿನ ಆಗು ಹೋಗುಗಳಿಗೆ ಎಲ್ಲ ರೀತಿಯಲ್ಲೂ ಜನತೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ನಮ್ಮೆಲ್ಲರಿಗೂ ಬೆಂಬಲವಾಗಿ ನಿಂತ್ಕೊಂಡು ಎಲ್ಲ ಸೇವಕರು, ಇಲ್ಲಿನ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಸೇರಿ ನಮ್ಮ ಜೊತೇಲಿ ನಿಂತು ನಮಗೆ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಡಬೇಕು ಅಂತ ಕೇಳಿ ಆಸೆ ಪಡ್ತಿದ್ದೀನಿ.
ಇದರಲ್ಲಿ?
ಮೇಡಮ್, ವಾರ್ಡ್ ನೇರ ಸ್ಪರ್ಧೆ ನಿಮಗೆ ಯಾರು ಸರ್?
ಆಕಾಂಕ್ಷಿಗಳಲ್ಲಿ
ಅದನ್ನು ಆ ರೀತಿಯಾಗಿ ಹೇಳೋದು ಬೇಡ.
ಇನ್ನ ಎಲ್ಲ ಆಕಾಂಕ್ಷಿಗಳೇ ಇರೋದು, ಇನ್ನ ಯಾರು ಫೈನಲ್ ಆಗಿಲ್ಲ.
ಆಕಾಂಕ್ಷಿಗಳಾಗಿರೋದ್ರಿಂದ ಯಾರ್ಯಾರ ಈಗ ನಮ್ಮ ಪಕ್ಷದಲ್ಲಿ ನಾವು ಯಾರು ಅರ್ಹರಿದ್ದೀವಿ, ಯಾರನ್ನ ಆಯ್ಕೆ ಮಾಡಬೇಕು, ಹೈಕಮಾಂಡ್ ಅಂತ ಆದಂಥ ನಮ್ಮ ಮಾನ್ಯ ಈ ನಮ್ಮ ಕೋಲಾರ ಕ್ಷೇತ್ರದ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣನವರು ಮತ್ತು ಅನಿಲ್ ಅಣ್ಣನವರು, ಮೊನ್ನೆ ಸ ಮಾಜಿ ಸಭಾಪತಿಗಳಾದಂಥ we are Sudarshan ಅಣ್ಣನವರು, ಮತ್ತು ನಜೀ ನ ಇವರು ನಜೀರ್ ಸರ್ ಅಂತ ನಜೀರ್ ಅಹಮದ್ ಸರ್ ಅವರು, ನಜೀರ್ ಅಹಮದ್ ಸರ್ ಅವರ ಯಾರನ್ನ ಅವರು ಹೈಕಮಾಂಡ್ ಆಗಿ ಹೈಕಮಾಂಡಾಗಿ ಯಾರು ಅವರು ಆ ನಾಲ್ಕು ಜನರ ಒಂದು ಇದರಲ್ಲಿ ಯಾರನ್ನ ಆಯ್ಕೆ ಮಾಡ್ತಾರೆ ಅವರು ನಾವು ಕಾ ನಿಷ್ಠಾವಂತ ಕಾರ್ಯಕರ್ತರಾಗಿ ಎಲ್ಲರೂ ಕೂಡ ಈ ಒಂದು ಯಾರಿಗೆ ಸೂಚಿಸ್ತಾರೋ ಅವರು ಕೆಲಸವನ್ನು ಮಾಡಲಿಕ್ಕೆ ನಾವು ಬಯಸ್ತೇವೆ.
ನಜೀರ್ ಅಹಮದ್.
ಮೇಡಮ್, ತಾವೊಬ್ರು ಹೆಣ್ಮಗಳಾಗಿದ್ದೀರಾ. ಆ ವಾರ್ಡಿನ ಭಾಗದಲ್ಲಿ ಹೆಣ್ಮಕ್ಳಿಗೆ ಸಮಸ್ಯೆಗಿರ್ಬೋದು ಮತ್ತೆ ಆ, ಉದ್ಯೋಗಕ್ಕಿರ್ಬೋದು, ಯಾವ ರೀತಿ ಆದ್ಯತೆ ಕೊಡ್ತೀರಾ ಮೇಡಮ್?
ಮೇಡಮ್, ನಾವು ಇನ್ನು ಈಗ ಬಂದಿದ್ದೀರಿ. ನಾವು ಅಲ್ಲಿಗೆ ಹೋದ್ಮೇಲೆ ಅವರು ಈ ಪಟ್ಟಣ ಪಂಚಾಯಿತಿ ಇದರಲ್ಲಿ ಏನೇ ಸಮಸ್ಯೆ ಇದ್ದರು, ನಾನು ಅವರು ಒಂದು ಹೆಣ್ಮಗುನೇ ಅಂತಲೇ ಅವ್ರು ನನ್ನನ್ನು ಆಯ್ಕೆ ಮಾಡಿದ್ರೆ ಅವ್ರಿಗೆ ನಾನು ಏನು ಮಾಡಬೇಕು, ಅದ್ರ ಅವ್ರು ಕೇಳಿದ್ದಂಥ ಒಳ್ಳೆ ಪಟ್ಟಣ ಪಂಚಾಯತಿ ಲೆವೆಲ್ ಏನು ಕೇಳಿರ್ತಾರೋ ಅದನ್ನು ನಾನು ಮಾಡಿಕೊಡ್ತೀನಿ ಮೇಡಮ್. ಯಾಕಂದರೆ ಹೆಣ್ಣು ಇದೇ ಅದೇ ಅಂತ ನಮಗೆ ಗೊತ್ತಿಲ್ಲ, ಅದು ಯಾವ ಥರ ಇರುತ್ತೋ ಏನೋ ಅಂತ ನನ್ನ ಆಸೆ ಇದೆ.
ಹೆಣ್ಣು ಮಕ್ಕಳ ರಕ್ಷಣೆಯಾಗಿ ನಿಲ್ತೀನಿ ಅಂತ
ಅಲ್ಲಿ ಎ ಒನ್ ಬ್ಲಾಕ್ ಅದಾದಮೇಲೆ ನಾವು ಏನೇನು ಮಾಡಬೇಕು ಅನ್ನೋದು ನಮ್ಮದೇ ಆದ ಒಂದಷ್ಟು ಕಲ್ಪನೆಗಳಿವೆ. ನಾವು ಅದನ್ನು ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ.
ಮಾದರಿ ವಾರ್ಡ್.
ಮಾದರಿ ವಾರ್ಡು ಇನ್ನೊಂದು ದಿನ ಇದು ಈ ಥರ ಇದ್ದರೆ ಈ ಬ್ಲಾಕ್ ಥರ ಇನ್ನೊಂದು ಬ್ಲಾಕ್ ಇರಬೇಕು ಅನ್ನೋ ಮಟ್ಟಕ್ಕೆ ಮಾಡಬೇಕು ಅಂತ ನಾನು ತುಂಬ ಆಕಾಂಕ್ಷಿಯಾಗಿ ಇದ್ದೀನಿ. ಎಲ್ಲರ ಸಹಕಾರದಿಂದ ನಾನು ಅಲ್ಲೋಗಿ ನಿಂತ್ಕೊಂಡ್ರೆ ನಾನು ಅದನ್ನು ಏನು ಮಾಡಬೇಕು, ಎಲ್ಲ ಸಮುದಾಯದವರು ಸೇರಿ ಆ ಹೆಣ್ಮಗುನ ಅವ್ರು ಅಲ್ಲಿ ಆಯ್ಕೆ ಮಾಡಿಕೊಂಡ್ರೆ ನನ್ನಿಂದ ಏನು ಸಾಧ್ಯನೋ ಅದನ್ನೆಲ್ಲ ಮಾಡಿಕೊಡ್ತೀನಿ ಮೇಡಮ್.
ಜನರ ಜನರ ಸಹ.
ಕೊಡಿ ಸರ್.
ನನ್ನ ಹೆಸರು ಎಂ ದೀಪಕ್ ಅಂತ. Kolar taluk block Congress O B C ಅಧ್ಯಕ್ಷನಾಗಿ ನಾನು ಏನು ಈ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಸಂಘಟನೆ ಮಾಡೋದ್ರ ಮುಖಾಂತರ ಇದೇ ವಾರ್ಡ್ ಅಂತಲ್ಲ, ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಪ್ರತಿ ಒಂದು ಗ್ರಾಮಕ್ಕೂ ಭೇಟಿ ನೀಡಿ ಏನು ಇದೆ ಈ ಒಂದು ಹದಿನೇಳು ವಾರ್ಡು ಅಂತಕ್ಕಂಥದ್ದು, ಹದಿನೇಳು ವಾರ್ಡಲ್ಲೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ. ಹದಿನೇಳು ವಾರ್ಡ್ಗೆ ಹದಿನೇಳು ವಾರ್ಡು ಸಹ ನಾವು ಈ ಬಾರಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಚುನಾವಣೆಯಲ್ಲಿ ಗೆದ್ಕೊಂಬರ್ತೀವಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಏನಕ್ಕೆ ಯಾವ್ದು ಉದ್ದೇಶ ಇಟ್ಕೊಂಡು ಕಾಂಗ್ರೆಸ್ ಮತ ಹಾಕ್ಬೇಕು ಸರ್?
ಮೇಡಮ್, ಏನು ಈ ಒಂದು ಕಾಂಗ್ರೆಸ್ ಪಕ್ಷದ ಪಂಚಭಾಗ್ಯಗಳಿದೆ, ಕಾಂಗ್ರೆಸ್ ಪಕ್ಷ ನಮ್ಮದು ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಸೇವೆ ಏನಿದೆ, ಒಂದು ಶಿಸ್ತಿನ ಸಿಪಾಯಿಗೆ ನಾವು ಕಾಂಗ್ರೆಸ್ ಪಕ್ಷವಾಗಿ ದುಡಿತೀವಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ.
ಹಾಗಾದ್ರೆ ಬರೀ ಪಂಚ ಗ್ಯಾರಂಟಿಗಳ್ದೇನೆ ಓಟ್ ವೋಟಿಂಗ್ ಮಾಡ್ಬೇಕಾ? ಈ ಭಾಗದಲ್ಲಿ ಏನಾದರೂ ಕೊತ್ತನೂರು ಮಂಜಣ್ಣ ಅವರ ಅಭಿವೃದ್ಧಿ ನೋಡಿ ವೋಟಿಂಗ್ ಮಾಡ್ಬೇಕಾ ಸರ್?
ಮೇಡಮ್, ಕೊತ್ತೂರು ಮಂಜುನಾಥ್ ಅಂತವರು ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದು, ಏನು ಈ ಒಂದು ಕ್ಷೇತ್ರಕ್ಕೆ ಅವರ ಸೇವೆಗಳು ತುಂಬ ಇದೆ ಅಂತಕ್ಕಂಥದ್ದು ತಮಗೂ ಗೊತ್ತಿದೆ. ಈಗ ತಾವು ಹೋಗಿ ಸರ್ವೆ ಮಾಡಿಸಿದ್ದೀರಾ, ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ. ಇವಾಗ ವಿವರಣೆ ಕೊಡಬೇಕಂದ್ರೆ ಎರಡು ನಿಮಿಷನೂ ಸಾಲದು ಕಾಂಗ್ರೆಸ್ ಪಕ್ಷದ ಸೇವೆಗಳನ್ನ ಮಾತಾಡೋಕ್ಕೆ. ತಾವೆಲ್ಲ ಏನಿದ್ರಿ ನನ್ನ ಪತ್ರಕರ್ತರ ಸಹೋದರರು, ತಾಯಂದಿರು, ತಮಗೆಲ್ಲ ತಿಳಿದಂಗೆ ಏನಿದೆ ಈ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಹದಿನೇಳಕ್ಕೆ ಹದಿನೇಳು ಸಹ ನಾವು ವಿಜಯೋತ್ಸವ ಆಚರಣೆ ಮಾಡ್ತೀವಿ ಫಲಿತಾಂಶದಿಂದ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಕೋಟಿ ಅನುದಾನ ತಂದಿದ್ದಾರೆ ಸರ್ ಎಮ್ ಎಲ್ ಎ ಅವರು?
ಮೇಡಮ್, ಏನು ಈ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಕಾಮಗಾರಿಗಳಾಗಿರ್ಬೋದು, ಹೇಳ್ಕೊಳಕ್ಕೆ ಬಂದರೆ ಸಾಲದು. ಇದೇ ನಮ್ಮ ಭಾಗದ ಕೊತ್ತೂರು ಮಂಜಣ್ಣವರು ಅತಿ ಹೆಚ್ಚು ಅನುದಾನ ಬಂದಿರೋದು ನಮ್ಮ ಈ ಕೋಲಾರ ಕ್ಷೇತ್ರಕ್ಕೆ ಹಾಗೂ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಬೆಳವಣಿಗೆಯ ಒಂದು ಮಾದರಿಯಾಗಿ ಹೋಗ್ತಾ ಇರೋದ್ರಿಂದ ಅಭಿವೃದ್ಧಿ ವಿಚಾರದಲ್ಲಿ ಕೊತ್ತೂರು ಮಂಜಣ್ಣ ಪಾತ್ರ ಎರಡು ಮಾತಿಲ್ಲ. ಹಾಗೂ ಅದೇ ರೀತಿ ನಮ್ಮ ಅನಿಲ್ ಅಣ್ಣವ್ರು ಏನಿದ್ದಾರೆ ಅವ್ರ ಮುಖಾಂತರ ಅವ್ರ ಹಾದಿಯಾಗಿ ನಮ್ಮ ಸುದರ್ಶನ್ ಸಾಹೇಬ್ ಇರ್ಬೋದು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಉದಯಶಂಕರಣ್ಣ ಇರ್ಬೋದು, ಹಾಗೂ ನಾವಿರ್ಬೋದು, ಮೈನಾರಿಟಿ ಅಧ್ಯಕ್ಷರು ವಸೀಂ ಅವರು, ಎಸ್ ಸಿ ಘಟಕದ ಜಗನ್ ಅವರು, ನಾವೆಲ್ಲ ಏನಿದ್ದೀರಿ ನಮ್ಮ ಗುರಿ ಒಂದು ಪಕ್ಷ ಸಂಘಟನೆ ಹಾಗೂ ಪಕ್ಷಕ್ಕಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟ.
ಒಟ್ಟಾರೆ ಹದಿನೇಳಕ್ಕೆ ಹದಿನೇಳು ಗೆಲ್ಲುವಂಥ
ಹದಿನೇಳಕ್ಕೆ ಹದಿನೇಳಕ್ಕೂ ನಾವು ವಿಜಯೋತ್ಸವ ಆಚರಣೆ ಮಾಡ್ತೀವಂತ ಹೇಳ್ತೀವಿ. ನಮಗಂತ ಪ್ರಬಲ ಅಂತ ಏನಿಲ್ಲ, ನಾವು ಈ ಪ್ರಬಲ ಯಾರಿದ್ದಾರೆ ಏನು ಅಂತ ನಾವು ಚುನಾವಣೆ ಫಲಿತಾಂಶನ ನಾವು ತೋರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಒಟ್ಟು.
ಮತದಾರರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಮನೆ ಮಗಳಾಗಿ ಹದಿಮೂರನೇ ವಾರ್ಡ್ನಿಂದ ನಾನು ಸ್ಪರ್ಧಿಸಬೇಕು ಅಂತ ಇಚ್ಛೆ ಪಟ್ಟು ಬಂದಿದ್ದೀನಿ. ಇದೇ ರೀತಿ ನಿಮ್ಮ ಮಾರ್ಗದರ್ಶನದಿಂದ ನಿಮ್ಮೆಲ್ಲರ ಸೇವೆ ಮಾಡಿಕೊಡಲು ಒಂದು ಒಳ್ಳೆಯ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಿದ್ದೀನಿ.
ಪ್ರಾರ್ಥನೆ ಮಾಡ್ತೀವಿ.
ವೇಮಗಲ್ ಆನಂದ್ ಅಂತೇಳಿ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಎರಡು ವರ್ಷದ ಹಿಂದೆ, ಅಂದರೆ ಎಮ್ ಎಲ್ ಎ ಎಲೆಕ್ಷನ್ಗೆ ಪೂರ್ವ ನಾನು ಬಿ ಜೆ ಪಿ ಪಕ್ಷ ತೊರೆದು ಕಾಂಗ್ರೆಸ್ಗೆ ಬಂದು ಸೇರ್ಪಡೆ ಆಗಿದ್ದು. ಎರಡು ವರ್ಷದಿಂದ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದೀನಿ. ನಮ್ಮದು ಉದ್ದೇಶ ಬಂದು ಸೋಷಿಯಲ್ ಸರ್ವಿಸ್ ಮೈಂಡ್ಸೆಟ್. ಜನಕ್ಕೆ ನಮ್ಮ ಕೊಡುಗೆ ಏನು, ಅವ್ರಿಗೆ ಆರೋಗ್ಯ ಇಂಪಾರ್ಟೆಂಟ್. ಅಂಥ ತುರ್ತು ಸಂದರ್ಭದಲ್ಲಿ ನಾವು ಅವ್ರಿಗೆ ನಮ್ಮ ಕೈಲಾದಂಥ ಸೇವೆ ಮಾಡಬೇಕು. ಕೋವಿಡ್ ಸಂದರ್ಭದಲ್ಲಿ ನಾವು ಸರ್ವಿಸ್ ಮಾಡಿದ್ವಿ. ನಾನು as a aspirant, ward number ತರ್ಟೀನಲ್ಲಿ ನಾನು ಆಸ್ಪಿರೆಂಟ್. ಇದನ್ನೆಲ್ಲ ಪರಿಗಣನೆಗೆ ತಗೊಂಡು ನಾವು ನಮ್ಮ ಪಕ್ಷದ ಹಿರಿಯರು, ಶಾಸಕರಾಗಿರ್ಬೋದು, ಮಾಜಿ ಸಭಾಪತಿಗಳಾಗಿರ್ಬೋದು, ಮತ್ತು ಎಮ್ ಎಲ್ ಸಿ ಆಗಿರ್ಬೋದು, ಪ್ರತಿಯೊಬ್ಬರು ಹಿರಿಯರು ಅವರ ಇಚ್ಛೆಯಂತೆ ಪಕ್ಷದಲ್ಲಿ ಯಾರನ್ನೇ ಅಭ್ಯರ್ಥಿ ಮಾಡಿದ್ರು ನಾವು ಹಗಲು ರಾತ್ರಿ ಅವ್ರಿಗಾಗಿ ದುಡಿತೀವಿ. ಇದು ನಮ್ಮ ಕುಟುಂಬ. ಇದು ಅವಕಾಶ ಒಬ್ಬರಿಗೆ ಸಿಗೋದು, ಆಸೆ ಎಲ್ರಿಗೂ ಇರ್ಬೋದು. ಯಾಕೆ ನಮ್ಮ ಕುಟುಂಬದಲ್ಲಿ ಅವರು ನಮ್ಮ ಸಿಂಬಲಲ್ಲಿ ಬಂದಿದ್ದಾದ ಮೇಲೆ ಅವರೆಲ್ಲ ನಮ್ಮ ಕುಟುಂಬನೇ. ಇಲ್ಲಿ ಅವ್ರಿಗೆ ಇವ್ರಿಗೆ ಅನ್ನೋದೇನಿಲ್ಲ, ಯಾರಿಗೆ ಕೊಟ್ಟರು ನಾವು ಎಲ್ಲರೂ ಒಮ್ಮತವಾಗಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ದಿರ ನಾವು ಅವ್ರಿಗೆ ಮಾಡ್ತೀವಿ. ಮತ್ತು ಈ ಹದಿನೇಳು ವಾರ್ಡು ಲೆಕ್ಕಾಚಾರದಲ್ಲಿ ತಗೊಳಕ್ಕೆ ಹೋದರೆ ಕಾಂಗ್ರೆಸ್ನ ಕೊಡುಗೆ ಅಪಾರವಾಗಿದೆ, ಒಂದಲ್ಲ ಎರಡಲ್ಲ.
ಸ್ವತಂತ್ರ ಬಂದಾಗಿಂದ ಎರಡು ಸಾವಿರದ ಇಪ್ಪತ್ತೈದವರೆಗೂ ಅನೇಕ ಸರ್ಕಾರಗಳು ಬಂದಿದ್ದಾವೆ, ಅನೇಕ ಸರ್ಕಾರಗಳು ಆಡಳಿತ ಮಾಡಿದ್ದಾವೆ, ಹೋಗಿದ್ದಾವೆ. ಆದರೆ ಈ ಹದಿನೇಳು ವಾರ್ಡಲ್ಲಿ ಯಾವುದೇ ಸ್ಕೂಲ್ ಆಗಿರ್ಬೋದು, ಯಾವುದೇ ಹಾಸ್ಪಿಟ್ಲ್ ಆಗಿರ್ಬೋದು, ಯಾವುದೇ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ರೇಷ್ಮೆ ಇಲಾಖೆದು ಇದಾಗಿರ್ಬೋದು, ಯಾವುದೇ ಸರ್ಕಾರಿ ಕಟ್ಟಡಗಳು ಎಲ್ಲವೂ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೇ ಆಗಿರುವಂಥದ್ದು. ಮತ್ತು ಯುವಕರಿಗೆ ಎರಡು ವರ್ಷದಿಂದ ಕಡಿಮೆ ಅಂತಂದರೂ ಒಂದು ಇಪ್ಪತ್ತು ಸಾವಿರ ಯುವಕರಿಗೆ ಉದ್ಯೋಗಾವಕಾಶ ಕಲ್ಪಿಸಿದಂಥ ನೋಟಿಫಿಕೇಷನ್ಸು ಎರಡು ವರ್ಷದಲ್ಲಾಗಿದೆ. ಕಳೆದ ಸರ್ಕಾರ ನಾಲ್ಕು ವರ್ಷದಲ್ಲಿ ಒಂದೇ ಒಂದು ನೋಟಿಫಿಕೇಷನ್ ಮಾಡಿಲ್ಲ. ಯುವಕರಿಗೆ ಏಜ್ ಬಾರ್ ಆಯಿತು. ಓದಿರುವಂಥವರು ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಾಯಿತು. ವಿದ್ಯಾಭ್ಯಾಸ ಹೆಚ್ಚಾದಾಗ ನಿರುದ್ಯೋಗ ಸಂಖ್ಯೆಗಳು ಹೆಚ್ಚಾಯಿತು. ಒಂದು ನೋಟಿಫಿಕೇಷನ್ ಮಾಡಲಿಲ್ಲ ನಾಲ್ಕು ವರ್ಷಗಳ ಕಾಲ ಬಿ ಜೆ ಪಿ ಸರ್ಕಾರ. ಐನೂರ ನಲವತ್ನಾಲ್ಕು ಪಿ ಎಸ್ ಐ ಮಾಡಿದ್ರು, ಅದು ಹಗರಣದಲ್ಲಿ ಸಿಲ್ಕಲ್ಲಿ ಸಿಕ್ಕಾಕೊಂಡು ಹೋಯಿತು. ಅಷ್ಟು ಬಿಟ್ಟರೆ ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿತ್ತು. ಈಗ ಅವರು ಹದಿನೇಳು ವಾರ್ಡಲ್ಲಿ ಅಂತಲ್ಲ, ಎಲ್ಲಾದರೂ ನೋಡಲಿ. ಇವಾಗ ಮೊನ್ನೆ ರೀಸೆಂಟಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದಮೇಲೆ ಇದು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಈ ಇಂದಿರಾ ಕ್ಯಾಂಟೀನ್ ಇದು ಮಾಡಿದ್ದಾರೆ. ಈಗ ಮೊನ್ನೆ ಹದಿನೆಂಟು ಕೋಟಿ ರೂಪಾಯಿಂದು ಕಾಮಗಾರಿಗಳನ್ನು ಶಾಸಕರು ಎರಡು ಮೂರು ದಿನದ ಹಿಂದೆ ಇದು ಮಾಡಿದ್ದಾರೆ, ಅನುದಾನ ಮಾಡಿದ್ದಾರೆ. ಇನ್ನೂ ಅರವತ್ತು ಕೋಟಿ ರೂಪಾಯಿನ ಅನುದಾನ ಪೆಂಡಿಂಗ್ ಇದೆ. ಆದಷ್ಟು ಕೋಡ್ ಆಫ್ ಕಂಡಕ್ಟ್ ಆಗಿರೋದ್ರಿಂದ ಇದಾಗಿದೆ. ಶಾಸಕರು ಏನು ಅನುದಾನ ತಗೊಬರೋದ್ರಲ್ಲಿ ಸಕ್ರಿಯವಾಗಿದ್ದಾರೆ. ಅವರು ತುಂಬ ಯಾವ ಕ್ಷೇತ್ರ ಇದು ಮಾಡಿದಾರೋ ಎಲ್ಲ ಗೊತ್ತಿಲ್ಲ, ನಮ್ಮ ಕ್ಷೇತ್ರದಲ್ಲಂತೂ ಅನುದಾನ ಚೆನ್ನಾಗಿದೆ. ಈ ಹಿಂದಿಂದು ನಾವು ಯೋಚನೆ ಮಾಡೋಕ್ಕೆ ಹೋದಾಗ ಇದು ನೂರಕ್ಕೆ ನೂರು ಪಾಲಷ್ಟು ನಮ್ಮ ಶಾಸಕರು ಶಾ ಈ ಕ್ಷೇತ್ರದ ಬಗ್ಗೆ ತುಂಬ ಹಿಡಿತ ಇಟ್ಕೊಂಡಿದ್ದಾರೆ ಮತ್ತು ಅಷ್ಟೇ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಇನ್ನು ಗ್ಯಾರಂಟಿಗಳು ಬದುಕನ್ನು ಕಟ್ತಾ ಇದೆ. ಕೆಲವರು ಹೇಳ್ಬೋದು, ಕೇವಲವಾಗಿ ಮಾತಾಡ್ಬೋದು, ಟೀಕೆ ಮಾಡ್ಬೋದು, ಆದರೆ ಎಲ್ಲರಿಗೂ ಬದುಕನ್ನು ಕಟ್ಕೊಡ್ತಾ ಇದೆ. ಟೀಕೆ ಮಾಡುವಂಥವ್ರು ಯಾರೂ ನಮಗೆ ಬೇಡ ಅಂತೇಳಿ ಸರ್ಕಾರಕ್ಕೆ ಅಥವಾ ಡಿ ಸಂಬಂಧಪಟ್ಟ ಸರ್ಕಾರದ ಅಧಿಕಾರಿಗಳಿಗಾಗಲಿ ನನಗೆ ಬೇಡ ಅಂತೇಳಿ ಯಾರೂ ಲೆಟ್ರ್ ಬರ್ದಿಲ್ಲ. ಎಲ್ಲರೂ ದಾರಿ ಹೋಕರಲ್ಲಿ ಟೀಕೆ ಮಾಡ್ಬೋದು, ಇದು ಮಾಡ್ಬೋದು, ಹೋಗ್ಬೋದು, ಬಟ್ ಅದನ್ನೆಲ್ಲರೂ ಅಕ್ಸೆಪ್ಟೇಷನ್ ಮಾಡ್ಕೊಳ್ತಾರೆ. ಮತ್ತು ನೀವು ಯಾಕೆ ಈ ಥರ ಟೀಕೆ ಮಾಡ್ತಾ ಇದ್ದೀರಂತ ನಾವು ಕಟ್ಟೋಂಥ ತೆರಿಗೆ ಅಂತ ಹೇಳ್ತಾರೆ. ನಾವು ಕಟ್ತಾ ಇದ್ದೀವಿ ತೆರಿಗೆ ಅಂತ ಮಾತಾಡ್ತಾರೆ, ವಾದ ಮಾಡ್ತಾರೆ. ತೆರಿಗೆ ಅಂತ ಕಟ್ಟಿದಾದ್ಮೇಲೆ ಅದನ್ನು ಯಾವುದೋ ಒಂದು ರೂಪದಲ್ಲಿ ನಮಗೆ ರಿಟರ್ನ್ ಆಗ್ತಾ ಇದೆಯಲ್ಲ. ಸರ್ಕಾರ ಬದುಕನ್ನು ಕಟ್ಕೊಡ್ತಾ ಇದೆ. ಇವತ್ತು ಒಂದು ಹೆಣ್ಮಗು ಒಂದು ನಾವು ಇವತ್ತು ಕೋಲಾರ್ಗೆ ಯಾವುದೋ ಒಂದು ಕಾಲೇಜ್ ಕಳಿಸ್ಬೇಕು ಅಂತಂದರೆ ಹದಿನೆಂಟು ರೂಪಾಯಿ ಟಿಕೆಟು, ಅಪ್ ಆ್ಯಂಡ್ ಡೌನ್ ಅಂತಂದರೆ ಪರ್ ಡೇ ನಲ್ವತ್ತು ರೂಪಾಯಿ ಸರಾಸರಿ.
ಒಂದು ವರ್ಷ ಒಂದು ಮಗು ಸ್ಕೂಲ್ ಹೋಯ್ತು ಅಂತಂದರೆ ಎಷ್ಟು ನಾನು ಬಸ್ ಚಾರ್ಜ್ ಕೊಡಬೇಕು, ಉಳಿತಾ ಇದೆಯಾ? ಹೆಣ್ಮಕ್ಳು ಇಡೀ ಕರ್ನಾಟಕದಾದ್ಯಂತ ಅವರು ಇಷ್ಟಾರ್ಥ ದೇವಸ್ಥಾನಗಳಿಗಾಗಿರ್ಬೋದು, ಇಷ್ಟಾರ್ಥ ಒಂದು ಕುಟುಂಬ ಸಮೇತ ಹೋಗುವಂಥ ಇದಿದೆಯಾ? ಕರೆಂಟ್ ಬಿಲ್ಲು ಕಟ್ತಾ ಇದ್ದಾರಾ? ಇಲ್ಲ. ಈ ರೀತಿಯಾಗಿ ಅನೇಕ ಈಗ ಇಂದಿರಾ ಕ್ಯಾಂಟೀನ್, ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ಸ್ಕೀಮ್ ಮಾಡಬೇಕು ಅಂತಿದ್ದಾರೆ. ಅದು ತುಂಬ ಅನುಕೂಲ ಆಗುತ್ತೆ ಜನಕ್ಕೆ. ಈ ರೀತಿಯಾಗಿ ಬದುಕನ್ನು ಕಟ್ಟೋದು ಬೇಕಾಗಿದೆ. ನಾವು ಚುನಾವಣೆ ಗೆಲ್ಲೋದು, ಚುನಾವಣೆಯಲ್ಲಿ ಬರೀ ಚುನಾವಣೆ ಗೆಲ್ಲೋದೇ ಮಾನದಂಡ ಆಗಬಾರ್ದು, ಜನರ ಬದುಕನ್ನು ಕಟ್ಟೋದಕ್ಕೆ ಆಡಳಿತ ಮಾಡಬೇಕಾಗಿರೋದು ಅದು ತುಂಬ ಮುಖ್ಯ ಆಗಿರೋದು. ಇವತ್ತು ಏನು ಕೊಡುಗೆ ಅಂತ ಕೇಳೋವಂಥವ್ರಿಗೆ ದೇಶದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ದೇಶದಲ್ಲಿ ಯಾವ ಒಂದು ಗುಂಡು ಪುಣ್ಣು ಸೂಜಿ ತಯಾರು ಮಾಡುವಂಥ ಕ ಒಂದು ಕಂಪ್ನಿ ಕಾರ್ಖಾನೆ ಕಾರ್ಖಾನೆ ಇರಲಿಲ್ಲ. ಟಾಟಾ ಅವ್ರದ್ದು ಒಂದು ಬಿಟ್ಟರೆ, ಜಮ್ಶೆಡ್ಜಿ ಟಾಟಾ ಅವ್ರದ್ದು ಒಂದು ಕಾರ್ಖಾನೆ ಒಂದು ಬಿಟ್ಟರೆ ಯಾವುದೂ ಇರಲಿಲ್ಲ ಭಾರತದಲ್ಲಿ. ಇವತ್ತು ಎರಡು ಸಾವಿರದ ಹದಿನಾಲ್ಕರವರೆಗೂ ಯಾವುದೇ ಸೇತುವೆಗಳಾಗಿರ್ಬೋದು, ಡ್ಯಾಮುಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ದೇಶನ ಅಭಿವೃದ್ಧಿ ಮಾಡಿರೋದು ಕಾಂಗ್ರೆಸ್ ಮಾಡಿದೆ. ಆಯಿತಾ? ಉಳ್ಳುವನೇ ಭೂಮಿ ಒಡೆಯ ಅವ್ರಿಗೆ. ಆಮೇಲೆ ಆ ಸಾಕ್ಷರತಾ ಆಂದೋಲನ, ಅವಿದ್ಯಾವಂತರು ವಿದ್ಯಾವಂತರಾಗಬೇಕು ಅಂತೇಳಿ ಅದನ್ನೇ ಒಂದು ಕಾರ್ಯಕ್ರಮ ಮಾಡಿದಂಥದ್ದು, ಇವೆಲ್ಲ ನಾವು ಯೋಚನೆ ಮಾಡಬೇಕಾಗ್ತದೆ. ದೇಶಕ್ಕೆ ಕೊಡುಗೆ ಅಪಾರವಾಗಿದೆ ಕಾಂಗ್ರೆಸ್ಸು. ಆಯಿತಾ? ಸಂಘಟನೆಯೂ ಅಷ್ಟೇ ಮಾಡಬೇಕಾಗಿದೆ. ನಾವು ಯಾರಿಗೆ ಕೊಡಲಿ ನಾವು ಸಿದ್ಧರಾಗಿದ್ದೀವಿ.
ಸಿದ್ಧನಾಗಿ ಎದುರಿಸ್ತೀನಿ.
ಅಭ್ಯರ್ಥಿ ಆಯ್ಕೆನೂ
ಯಾರೇ ಅಭ್ಯರ್ಥಿ ಆಗಲಿ, ನಾನೊಂದು ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಯಾಗಿ ಯಾರೇ ಅಭ್ಯರ್ಥಿ ಆಗಲಿ, ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತಾರೋ ಅವ್ರ ಹಿಂದೆ ಅವ್ರ ಬೆನ್ನೆಲುಬಾಗಿ ನಾವಿದ್ದು ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಅವ್ರನ್ನ ಗೆಲ್ಸ್ಕೊಂಬಂದ್ರಲ್ಲಿ ಎರಡೇ ಮಾತಿಲ್ಲ ಅಂತ ಹೇಳಕ್ಕೆ ಇಷ್ಟ ಪಡ್ತೀನಿ.
ಓಕೆ ಓಕೆ
ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಮಂಜುಳಾ ಸುರೇಶ್ ಅಂತೇಳಿ. ಹದಿಮೂರನೇ ನಂಬರ್ ವಾರ್ಡಿಂದ ನಾನು ಒಬ್ಬ ಆಕಾಂಕ್ಷಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಆಕಾಂಕ್ಷಿಯಾಗಿ ಕಾಂಗ್ರೆಸ್ ಪರವಾಗಿ ಆಕಾಂಕ್ಷಿಯಾಗಿದ್ದೀನಿ.
ಕಾಂಗ್ರೆಸ್ ಪಕ್ಷ.
ಶಾಸಕರಾದಂಥ ಮತ್ತು M L A, M L ಸಿಗಳಾದಂಥ ಎಲ್ಲರ ಸಹಕಾರ ಇದ್ದರೆ ನಾನು ಅಲ್ಲಿ ಸ್ಪರ್ಧಿಸಿ ಅಲ್ಲಿನ ಜನತೆಗೆ.
ಶಾಸಕರಾದಂತಹ ಶಾಸಕ ಏನೀಗ ವೇಮಗಲ್ಲು ಹಾಗೂ ಕುರುಗಲ್ಲು ಪಟ್ಟಣ ಪಂಚಾಯಿತಿ ಚುನ್ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ.
ನಮಸ್ತೆ ಮೇಡಮ್. ಹೌದು ಮೇಡಮ್.
ಅದರಲ್ಲಿ ತಾವು ಸ್ಪರ್ಧೆ ಮಾಡುವಂಥ ಅವಕಾಶಗಳು ನೂರಕ್ಕೆ ನೂರು ಭಾಗ ಇದೆ. ಯಾವ ವಾರ್ಡಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಾ? ತಮ್ಮ ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ಮೇಡಮ್ ನಮಸ್ತೆ, ನನ್ನ ಹೆಸರು ಮಂಜುಳಾ ಸುರೇಶ್ ಅಂತ. ನಾನು ಹದಿಮೂರನೇ ನಂಬರ್ ವಾರ್ಡು ಎ ಒನ್ ಬ್ಲಾಕಿಂದ ಆಕಾಂಕ್ಷಿಯಾಗಿ ನಿಂತಿದ್ದೀನಿ. ಅಣ್ಣವ್ರ ಸಹಕಾರ, ದೊಡ್ಡವ್ರ ಸಹಕಾರ ಎಲ್ಲ ಇತ್ತು ಅಂದರೆ ಅದರಿಂದ.
ಹೇಳಿ ಸರ್, ಹೇಳಿ.